ದರ್ಶನ್ ಪಬ್ಲಿಕ್ ಅಪಿಯರೆನ್ಸ್ ಹೋದಾಗ ನಾನ್ ಜೊತೆ ಹೋದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಮನೇಲಿ ಇಟ್ಟಾಗ ದರ್ಶನ್ ಜೊತೆ ನಾನೇ ಇದ್ದಾಗ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ ಸೊ ನೀವು ನೋಡಲ್ಲ ನೋಡಕ್ಕಾಗಲ್ಲ ಸೊ ಇದು ದೂರ ಆಗಿರೋ ವಿಚಾರಗಳು ಇಲ್ಲ ಇಲ್ಲ ಸರ್ ಅದು ಅದೇ ಒಂದ್ ಒಂದು ಮಧ್ಯ ಒಂದ್ ಒಂದ್ ತಿಂಗಳು ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತ್ರ ಮಾತಾಡಿರಲ್ಲ ಅಷ್ಟೇ ಬಟ್ ಟಚ್ ಅಲ್ಲಿ ಇದ್ದೇ ಇರ್ತೀನಿ ಫೋನ್ ಮಾತಾಡೋದಾಗ್ಲಿ ನಮ್ಮ ಅದಕ್ಕೆ ಇದ್ದೇ ಇರುತ್ತೆ ಕೊಟ್ರೆ ತುಂಬಾ ಖುಷಿ ಪಡ್ತೀನಿ ಮಾತಾಡಿಲ್ಲ ಇದ್ರ ಬಗ್ಗೆ ಯಾಕಂದ್ರೆ ಬೇರೆ ಬೇರೆ ಟೆನ್ಶನ್ಸ್ ಬಗ್ಗೆ ಮಾತಾಡಿಲ್ಲ ಸೊ ಗೊತ್ತಿಲ್ಲ ಮುಂದಕ್ಕೆ ಮಾಡ್ಬೋದೇನೋ ಗೊತ್ತಿಲ್ಲ ಏನ್ ಬೇಕಾದ್ರೆ ಈಗ ಹೇಗಿದೆ ಸರ್ ಅವ್ರಿಗೆ ಎಲ್ತದೆ ಬೆನ್ನು ನೋವು ಇದೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಮೈಸೂರು ಹೋಗಿದೇನು ಅಂದ್ರೆ ಅಜಯ್ ಹಿಗಡೆ ಡಾಕ್ಟರ್ ದರ್ಶನ್ಗೆ ಎರಡು ಕೈಗೂ ಆಪರೇಷನ್ ಅವರೇ ಮಾಡಿದ್ರು ಆಕ್ಸಿಡೆಂಟ್ ಸೊ ಅವ್ರ ಮೇಲೆ ದರ್ಶನ್ ಅಂದ್ರೆ ಅವ್ರ ಫ್ಯಾಮಿಲಿ ಡಾಕ್ಟರ್ ದರ್ಶನ್ ಫುಲ್ ತಲೆಯಿಂದ ಕಾಲೋಕು ಏನೇ ಪ್ರಾಬ್ಲಮ್ಸ್ ಇದೆ ಅವ್ರು ಚೆನ್ನಾಗಿ ಗೊತ್ತು ಸೊ ಅವ್ರ ತ್ರೂನೆ ಇದ್ರು ಮೊನ್ನೆ ಎಲ್ಲ ತಿರ್ಗಾವ್ದಾಗೆಲ್ಲ ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದು ಮಾಡಿದಾರೆ ಸೊ ಅವ್ರು ತಗೋತಾರೆ ಎಡಿಷನ್ ಏನೇನು ಮಾಡಬೇಕು ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ ತುಂಬಾ ನೋವಿದೆ ಅವ್ರಿಗೆ ಕಂಪ್ಲೀಟ್ ನಾರ್ಮಲ್ ಆಗಿ ನಡೆಯೋ ತರ ಆಗೋ ಒಂದು ಟ್ರೀಟ್ಮೆಂಟ್ ಅಂತ ಇದು ಆ ಟೈಮಲ್ಲಿ ನೀವು ಒಂದ್ ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು ಅದೊಂದು ಕಡೆ ಪ್ರಾಣಿ ಮಾಡಿ ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ಇನ್ಸಿಡೆಂಟ್ ನಡೆಯ ಟೈಮಲ್ಲಿ ಅಂಡ್ ಅದಾದ್ಮೇಲಿಂದ ಬಿಕ್ಕಿದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ನಮ್ಮ ಟೀಮ್ ಇವನ್ ವಿರಾಟು ಎಷ್ಟೊಂದು ಸಪೋರ್ಟ್ ಮಾಡಿದ್ರು ನಮಗೆ ನಮ್ಮ ಪ್ರೊಡ್ಯೂಸರ್ ಎಕ್ಸಿಕ್ಯೂಟಿವ್ ಪ್ರೇಮ್ ಜಯಂತ್ ಅವರು ನಂದು ಕೆಲಸ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ರು ಅಂದ್ರೆ ಎಲ್ಲ ಅವರು ನನ್ಗೆ ಏನೇನು ಬೇಕಂತ ಅವ್ರು ಹೇಳ್ತಾ ಇದ್ದೆ ಅವರೆಲ್ಲ ಮಾಡಿದ್ರು ನಾನು ಫೈನಲ್ ಚೆಕ್ ಅದ್ರಲ್ಲಿ ಏನೇನು ಕರೆಕ್ಷನ್ ಸರಿ ಏನ್ ಬೇಕು ಹೋಗಿದ್ಯಾ ಇಲ್ಲಿ ಏನಾದ್ರೂ ಕರೆಕ್ಷನ್ ಬೇಕಾಗಲ್ಲ ನಾನು ಮಾಡಿಸ್ತೇನೆ

ಇದು ಗೋವಾ ಮಂಗಳೂರು ಬ್ಯಾಂಗ್ಳೂರು ಮೈಸೂರು